ಪ್ರೀತಿ ಅನ್ನೋದೊಂದು ಪರಿಕಲ್ಪನೆ, ಅದೊಂದು concept.
ಹ್ಮ್
Really it is not existing in this world. ನಾನು ನಿನ್ನ ಕಾಮಿಸ್ತೀನಿ ಅಂತಂದರೆ ಅದು ಅಫೆನ್ಸಿವ್ ಆಗಿ ಕಾಣಿಸ್ತದೆ. ಅದೇ ನಾನು ನಿನ್ನ ಪ್ರೇಮಿಸ್ತೀನಿ ಅಂತಂದರೆ ಅದು ಬಹಳ ಒಪ್ಪಿ ಒಪ್ಪಿಕೊಳ್ಳುವ ಹಾಗೆ ಕಾಣಿಸ್ತದೆ, ಇರ್ತದೆ.
ಇರ್ತದೆ. ಹ್ಮ್
ಪ್ರೇಮದಿಂದ ನಿಮಗೇನು ಸಿಗ್ತದೆ?
ಯಾ
ತೃಪ್ತಿಯೇ. ಕಾಮದಿಂದಲೂ ಅದೇ ಸಿಗುವುದು. ಹೆಣ್ಣನ್ನು ಕೊಡೋದು, ಹೆಣ್ಣನ್ನು ತಗೊಳ್ಳೋದು, ಈ ಪರಿಭಾಷೆನಲ್ಲಿ ಮಾತಾಡ್ತಾರೆ.
ಹ್ಮ್ ಕೊಡೋದು ಅಂತ ಹೇಳೋದು. ಹ್ಮ್ ಹ್ಮ್
ಮದುವೆ ಅಂದರೆ ವ್ಯವಹಾರದಲ್ಲಿ ಆಗ್ತೀವಿ, ನಾವು ಇಷ್ಟಾಗ್ತೀವಿ, ನಾವು ಅಷ್ಟಾಗ್ತೀವಿ, ನೀವೇನು ಹಾಕ್ತೀರಾ ಅಂತ. ಅತ್ಯಾಚಾರಕ್ಕೆ ಒಳಗಾದವರು ಹೇಗೆ ಬಲಿಪಶುಗಳು, ಅತ್ಯಾಚಾರ ಮಾಡಿದವರೂ ಕೂಡ ಬಲಿಪಶುಗಳೇ.
ಹ್ಮ್ ಹ್ಮ್ ಹ್ಮ್
ಯಾವುದೇ ಒಬ್ಬ ವ್ಯಕ್ತಿಯು ಒಮ್ಮಿಂದೊಮ್ಮೆಲೆ ಅತ್ಯಾಚಾರಿ ಆಗುವುದಿಲ್ಲ.
ಹ್ಮ್ ಹ್ಮ್
ಅವನು ಅತ್ಯಾಚಾರಿ ಆಗ್ತಾನೆ ಅಂತಂದರೆ ಆ ಕ್ಷಣದಲ್ಲಿ ಅವನಿಗೆ ಹಂಗಾಗೋಯ್ತು ಮಾಡಿಬಿಟ್ಟ, ಸುಳ್ಳಿದು ಸುಳ್ಳಿದು.
ಸುಳ್ಳಿದು. ಓಕೆ.
ನಾವು ಹೇಳ್ತೇವಲ್ಲ, ತುಂಬ ಸುಸಂಸ್ಕೃತವಾಗಿರುವಂಥ ತುಂಬ ಒಳ್ಳೆಯ ಇದು ನಮ್ಮ ಭಾರತೀಯ ಹೆಣ್ಣು ಮಕ್ಕಳದು ಸ್ಯಾರಿ ಅಂತ.
ಹ್ಮ್
ಸೀರೆಯಲ್ಲಿ ಅತ್ಯಂತ ಸೆಕ್ಸಿಯಾಗಿ ಕಾಣಿಸ್ತಾರೆ ಅಂತ ಅಂದ್ಬಿಟ್ಟು ಬಹುಜನರ ಪುರುಷರ ಒಂದು ಅಭಿಪ್ರಾಯ.
ಒಂದು ಅಭಿಪ್ರಾಯ.
ಯಾವುದೇ ಒಂದು ಪುನರಾವರ್ತನೆ ಆಗ್ತಾ ಇದೆ, ಅದು ಅನಾರೋಗ್ಯಕರಕ್ಕೆ ತಿರುಗುತ್ತದೆ ಅಂತ ನನಗೆ ಗೊತ್ತಿತ್ತು ಅಂತಂದರೆ it's a first and foremost we have to introspect ourselves and we have to stop at once.
ಹ್ಮ್ hmm Hmm
It is not like a process.
Hmm ಹ್ಮ್ ಹ್ಮ್
ನಿಧಾನವಾಗಿ ನಿಲ್ಲಿಸ್ಕೊಂಡು ಹೋಗ್ತೀವಿ. ನಾನು ಕುಡಿಯೋದನ್ನು ನಿಲ್ಲಿಸಬೇಕು ಅಂದರೆ ಈ ಕ್ಷಣದಲ್ಲಿ ನಿಲ್ಲಿಸಬೇಕು. ಮಡಿ ಯಾರ್ಯಾರು ಮಾಡ್ತಾರೋ ಈ ಜಗತ್ತಿನಲ್ಲಿ, ಜಾತಿ ಕಾರಣಕ್ಕೋ ಧರ್ಮದ ಕಾರಣಕ್ಕೋ ಅಥವಾ ಪೂಜೆ ಕಾರಣಕ್ಕೋ ಯಾರು ಮಾಡ್ತಾರೋ, I tell you it is ಮಾನಸಿಕ ಸಮಸ್ಯೆ.
ಹ್ಮ್ ಮಾನಸಿಕ ಹ್ಮ್ Okay.
It's a disorder. ಮಗು ಥರ ಅಥವಾ ನಾಯಿ ಮರಿ ಥರ.
ಹ್ಮ್ ಹ್ಮ್
ಹ್ಞೂ ಅದಕ್ಕೆ ನಾವೇನು ಮಾಡಬೇಕು ಅಂತಂದರೆ ಹೆದರಿಸಬಾರ್ದು.
ಹ್ಮ್
ಏನು ಇನ್ನು ಮುಂದೆ ನಾನು ಮಾಡಲ್ಲ ಅಲ್ಲ, ಈಗ ಬೇಡ, ಆಮೇಲೆ ಇರಲಿ.
ಆಮೇಲೆ ಮಾಡು. ನಾನು ಕಾಲೇಜಿಗೆ ಹೋಗುವಾಗ ಒಂದು ಘಟನೆ ತುಂಬಾ ನನ್ ನಮ್ಮನ್ನೆಲ್ಲ ಕಾಡಿಸ್ಬಿಟ್ಟಿತ್ತು. ಏನಂದ್ರೆ, ನನ್ನ ಜೂನಿಯರ್ ಒಬ್ಬ ಹುಡುಗ ಅವನ ಕ್ಲಾಸಲ್ಲಿ ಅವನದೇ ಕ್ಲಾಸ್ಮೇಟ್ ಹುಡುಗಿಯನ್ನ ಲವ್ ಮಾಡ್ತಾ ಇದ್ದ. ಅವಳು ಅದನ್ನು ಒಪ್ಕೊಳ್ಳಿಲ್ಲ. ತುಂಬಾ ದಿನದಿಂದ ಅವಳನ್ನ ಫಾಲೋ ಮಾಡೋದೆಲ್ಲ ಮಾಡ್ತಾ ಇದ್ದ. ಒಂದು ದಿನ ದಿಢೀರಂತ ಅವಳು ಪೇಟೆಯಲ್ಲಿ ಸಿಕ್ಕಿದಾಗ ಅವಳಿಗೆ ಚೂರಿಂದ ಹಿಡಿದು ಸಾಯಿಸ್ಬಿಟ್ಟ. ಈಗ ಅವನು ಜೈಲಲ್ಲಿದ್ದಾನೆ ಅಂತ ಕಾಣುತ್ತದೆ. ಏನಿದು ಈ ಪ್ರೀತಿ ಮತ್ತೆ ಅದನ್ನು ದಕ್ಕಿಸಿಕೊಳ್ಳೋದಕ್ಕೆ ಆಗದೇ ಇದ್ದಾಗ ಒಂದು ಆಗುವ ಮನಸ್ಸಿನ ಪ್ರಲೋಭನೆಗಳು, ಅದು ಕ್ರೌರ್ಯವಾಗಿ ಬದಲಾಗುವಂತ ಒಂದು ಪ್ರಕ್ರಿಯೆ ಇದು ಎಂತ?
ಮೊದಲನೇದಾಗಿ ಈ ಇದನ್ನು ಪ್ರೀತಿ ಅಂತ ಗುರುತಿಸೋದೇ ಒಂದು ಸಮಸ್ಯೆ.
ಹ್ಮ್ ಓಕೆ.
ಈ ಜಗತ್ತಿನಲ್ಲಿ ನಮ್ಮ ಹ್ಯೂಮನ್ ವರ್ಲ್ಡಲ್ಲಿ ಪ್ರೇಮ, ಧರ್ಮ, ದೇವರು ಇವುಗಳೆಲ್ಲವೂ ತುಂಬ ಅಪವ್ಯಾಖ್ಯಾನಕ್ಕೆ ಒಳಗಾಗಿವೆ.
ಹ್ಮ್ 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 Okay.
They are really misinterpreted in
hmm
Different forms and different ways. ಪ್ರೇಮವೂ ಕೂಡ ತಾವು ತಮ್ಮ ಆಸೆಗಳನ್ನೆಲ್ಲ, ತಮ್ಮ ಬಯಕೆಗಳನ್ನೆಲ್ಲನೂ ಅವರು ಅದನ್ನು ಪ್ರೀತಿ ಅನ್ನಲಿಕ್ಕೆ ಶುರು ಮಾಡ್ತಾರೆ. ಪ್ರೀತಿ ಅನ್ನುವ ವ್ಯಾಖ್ಯಾನದ ಬಗ್ಗೆ ನಾವು we must have a very clear definition. ಅದು ಇಲ್ಲ, ಅದು ಇಲ್ಲದೇ ಇರೋದು ನಮ್ಮ ಏನು ಹೇಳೋದು, ಅದು ನಮ್ಮ ಒಂದು ತಿಳಿವುಗೇಡಿತನ ಅಂತಲೇ ಅನ್ನಬಹುದು. ಪ್ರೀತಿ ಅನ್ನೋದೊಂದು ಪರಿಕಲ್ಪನೆ, ಅದೊಂದು concept.
ಹ್ಮ್
Really it is not existing in this world.
Okay, it is something cultured
ಪ್ರಪಂಚದಲ್ಲಿ it is cultured R ಒಂದು ಪರಿಕಲ್ಪನೆಯನ್ನು ಹುಟ್ಟು ಹಾಕಿಕೊಂಡು ಹುಟ್ಟಿಸಿಕೊಂಡು ಅದನ್ನು ಅದಕ್ಕೆ ವ್ಯಾಲ್ಯೂಸ್ನ ಆಟ್ರಿಬ್ಯೂಟ್ ಮಾಡಿಕೊಂಡು ನಾವು ಅದನ್ನು ಪ್ರಾಕ್ಟೀಸ್ ಮಾಡಲಿಕ್ಕೆ.
add ಮಾಡಿ. ಹ್ಮ್
ಈಗ ಮನುಷ್ಯತ್ವ ಅಂತ ಅನ್ನೋದು ನೈಸರ್ಗಿಕ ಅಲ್ವಲ್ಲ, ಮಾನವತೆ ಅಂತ ಅನ್ನೋದು ಒಂದು ನೈಸರ್ಗಿಕ ಅಲ್ಲ.
ಹ್ಮ್ ಕರೆಕ್ಟು. ಹ್ಮ್
ಅದು ನಾವು ಪ್ರಾಣಿಗಳ ಹಾಗೆ ಇದ್ದು, ಪ್ರಾಣಿಗಳ ಹಾಗೆ ಸ್ಪರ್ಧೆಗೆ ಬಿದ್ದು, ಪ್ರಾಣಿಗಳ ಹಾಗೆ ವರ್ತಿಸಿ ಒಬ್ಬರ ನೆಮ್ಮದಿಯನ್ನು ಮತ್ತೊಬ್ಬರು ಹಾಳು ಮಾಡೋದು, ಈ ಥರದ್ದೆಲ್ಲ ನಡೆಯೋದಕ್ಕೆ ಪ್ರಾರಂಭ ಆದಾಗ ನಾವು ಮನುಷ್ಯರಾದವರು ನಾವು ಹೀಗೇನೇ ಇರಬೇಕು ಅಂತ ಒಂದು ಒಡಂಬಡಿಕೆಯನ್ನು ಮಾಡಿಕೊಂಡ್ವಿ.
ಹ್ಮ್ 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 ಹ್ಮ್
ಅದನ್ನು ನಾವು ಮನುಷ್ಯತ್ವ ಅಂತಂದ್ವಿ. ಈ ಮನುಷ್ಯತ್ವದ ಪರಿಕಲ್ಪನೆಯು ಕೂಡ ಕಾಲದಿಂದ ಕಾಲಕ್ಕೆ ಬದಲಾಗ್ತಾ ಹೋಗ್ತಾ ಹೋಗ್ತಾ ಇರ್ತದೆ. ಈ ಒಂದು ಮಾನವತೆ ಅಂತ ಅನ್ನೋದನ್ನು ನಾವು ಒಂದು ಪರಿಕಲ್ಪನೆಯನ್ನು ಹುಟ್ಟಾಕೊಂಡು ಅದಕ್ಕೆ ವ್ಯಾಲ್ಯೂಸ್ನ ಆಟ್ರಿಬ್ಯೂಟ್ ಮಾಡ್ಕೊಳ್ತಾ ಹೋಗ್ತೀವಿ, ಮೌಲ್ಯಗಳನ್ನು ಆರೋಪಿಸ್ತಾ ಹೋಗ್ತೀವಿ. ಕರುಣೆಯಿಂದ ಇರಬೇಕು, ಸಹನೆಯಿಂದ ಇರಬೇಕು, ಸೌಹಾರ್ದದಿಂದ ಇರಬೇಕು, ಸಮಸ್ಯೆನಲ್ಲಿರೋರಿಗೆ ನಾವು ಸಹಾಯ ಮಾಡಬೇಕು, ಈ ರೀತಿಯಾದಂತಹ ಮೌಲ್ಯಗಳನ್ನು ಅದಕ್ಕೆ ಆರೋಪಿಸಿಕೊಂಡು ಈ ಮನುಷ್ಯರು ಚೆನ್ನಾಗಿ ಜೀವನವನ್ನು ನಡೆಸಲಿಕ್ಕೆ, ಅದು ಹದಗೆಡದೇ ಇರೋದಕ್ಕೆ, I am using this word very very deliberately, ಏನದು ಹದ ಅಂತ, ಅದೊಂದು ಹದ ಬೇಕು, ಮಿತಿ ಮೀರಬಾರ್ದು, ವಿಪರೀತಕ್ಕೆ ಹೋಗಬಾರದು, ದುರ್ಬಲನ ಮೇಲೆ ಬಲವುಳ್ಳವನು ದೌರ್ಜನ್ಯ ಮಾಡಬಾರ್ದು, ದಬ್ಬಾಳಿಕೆ ಮಾಡಬಾರ್ದು. ಇದೆಲ್ಲವನ್ನ ಮನಸ್ಸಿನಲ್ಲಿ ಇಟ್ಟುಕೊಂಡು ಈ ಇಡೀ ಮನುಷ್ಯನ ಒಂದು ವ್ಯವಸ್ಥೆ, ಸಮಾಜ ಚೆನ್ನಾಗಿ ನಡೀಲಿಕ್ಕೆ ಒಂದು ಮಾನವತೆ ಅಂತ ಅನ್ನುವಂತಹ ಒಂದು ಪರಿಕಲ್ಪನೆಯನ್ನು ನಾವು ಕಂಡುಕೊಂಡು ಅದನ್ನು ಪ್ರಮೋಟ್ ಮಾಡ್ತೀವಿ. ಮನುಷ್ಯನಾಗಿರ್ಬೇಕಪ್ಪ, ಮಾನವತೆಯನ್ನು ಮರಿಬಾರ್ದು, ಅದೇ ಮುಖ್ಯವಾದ ಅಂಶ, ನಾವು ಹಾಗಿರಬೇಕು ಅಂತ ಹೇಳ್ತಾ ಹೋಗ್ತೀವಿ. ಪ್ರೀತಿಯೂ ಕೂಡ ಪ್ರೀತಿಯು ಕೂಡ basically in my view, in my opinion, ಅದು ಕಾಮದ ನವಿರಾದ ಭಾಗ.
ರೂಪ. ಓಕೆ.
ಕಾಮವೇ ಪ್ರೇಮ, ಕಾಮದ ನವಿರಾದ ರೂಪ. ಕಾಮ ಬಯಕೆ, ಪಡೆದುಕೊಳ್ಳುವ ಬಯಕೆ, ತೃಪ್ತಿಪಡಿಸಿಕೊಳ್ಳುವಂತಹ ಬಯಕೆ, ಇದನ್ನೇ ಇದರದೇ ನವಿರಾದ ಅಥವಾ ಶಿಷ್ಟ ರೂಪ. ಅದನ್ನು ನಾನು ನಿನ್ನ ಕಾಮಿಸ್ತೀನಿ ಅಂತಂದರೆ ಅದು ಅಫೆನ್ಸಿವ್ ಆಗಿ ಕಾಣಿಸ್ತದೆ. ಅದೇ ನಾನು ನಿನ್ನ ಪ್ರೇಮಿಸ್ತೀನಿ ಅಂತಂದರೆ ಅದು ಬಹಳ ಒಪ್ಪಿ ಒಪ್ಪಿಕೊಳ್ಳುವ ಹಾಗೆ ಕಾಣಿಸ್ತದೆ, ಇರ್ತದೆ.
ಇರ್ತದೆ.
ಈ ಕಾಮವನ್ನೇ ಬಯಕೆ, ಪ್ರೇಮವೂ ಕೂಡ ಬಯಕೆಯೇ, ಕಾಮವೂ ಕೂಡವೂ ಕಾಮನೂ ಕೂಡ ಬಯಕೆಯೇ.
ಹ್ಮ್
ಆದರೆ ಪ್ರೇಮ ಅನ್ನುವುದಕ್ಕೆ ನಾವು ಮೌಲ್ಯಗಳನ್ನು ಆರೋಪಿಸಿದ್ದೇವೆ.
ಹ್ಮ್
ಆ ಪ್ರೇಮ ಅನ್ನೋದನ್ನು ತುಂಬ ಉದಾತ್ತವಾದದ್ದು ಅಂತ ಬಿಂಬಿಸಿದ್ದೇವೆ.
ಹ್ಮ್
ಅದನ್ನು ಬೇರೆ ಬೇರೆ ರೂಪಗಳಲ್ಲಿ, ಬೇರೆ ಬೇರೆ ರೀತಿಗಳಲ್ಲಿ ವೈಭವೀಕರಿಸಿಕೊಂಡು ಕಲೆ, ಸಾಹಿತ್ಯ ಮತ್ತು ಬೇರೆ ಬೇರೆ ಆದಂತಹ ಕಲಾ ಪ್ರಕಾರಗಳಲ್ಲಿ ಅವುಗಳನ್ನು ಹೇಳಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಪ್ರೇಮ ಅಂತ ಅನ್ನೋದು ಎಷ್ಟು ಒಲವೇ ಜೀವನ ಸಾಕ್ಷಾತ್ಕಾರ, ಪ್ರೇಮವೇ ಜೀವನದ ಸಾಕ್ಷಾತ್ಕಾರ ಅಂತ ಅಂದ್ಬಿಟ್ಟು ಅದನ್ನು ನಾವು ಸ್ವಲ್ಪ ನೋಡ್ತು ಅಂತಂದರೆ basically it is sex, sexual desire, ಬಯಕೆ, ತನ್ನನ್ನು ತಾನು ತೃಪ್ತಿಪಡಿಸಿಕೊಳ್ಳೋದು, ತನ್ನ ಹಸಿವನ್ನು, ತನ್ನ ಕಾಮನೆಗಳನ್ನು, ತನ್ನ ಎಲ್ಲ ತೃಪ್ತಿಪಡಿಸ್ಕೊಳ್ಳೋದು.
ಹ್ಮ್ hmm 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 hmm
ನನಗೆ ತೃಪ್ತಿ ಆಗಬೇಕು. ಪ್ರೇಮದಿಂದ ನಿಮಗೇನು ಸಿಗ್ತದೆ?
ಯಾ
ತೃಪ್ತಿಯೇ. ಕಾಮದಿಂದಲೂ ಅದೇ ಸಿಗುವುದು. ಆದರೆ ಪ್ರೇಮ ಅನ್ನೋದನ್ನು ಉದಾತ್ತಗೊಳಿಸಿ, ಸರಳಗೊಳಿಸಿ, ಅದನ್ನು ನವಿರುಗೊಳಿಸಿ, ಅದನ್ನು ನವಿರಾಗಿಸಿ ಹೀಗೆಲ್ಲ ಮಾಡಿದರು. ಅಲ್ಲಿ ಒಬ್ಬ ಮನುಷ್ಯ, ನಿನ್ನ ಕಾಲೇಜಿನ ಸಂಗತಿಯನ್ನು ಹೇಳಬೇಕಾದ್ರೆ ಸುಳ್ಯದಲ್ಲಿ ಆತನ ಅವಳನ್ನ ಕೊಂದ ಅಂತಂದರೆ ಇಲ್ಲಿ ಎರಡು ಪ್ರಧಾನವಾದ ಅಂಶಗಳು. ಒಂದು, ಅವನ ಬಯಕೆ ಒಂದು ಇತ್ತು, ತೀವ್ರವಾದಂತಹ ಬಯಕೆ ಇತ್ತು, ಅವಳನ್ನು ಪಡೆಯುವ, ಅನುಭೋಗಿಸುವ, ಅದನ್ನು ತೃಪ್ತಿಪಡಿಸಿಕೊಳ್ಳುವ, ತನ್ನ ಆ ಬಯಕೆಯನ್ನು ತೃಪ್ತಿಪಡಿಸಿಕೊಳ್ಳುವ ತೀವ್ರತೆ ಇತ್ತು. ಅದು ನೆರವೇರೋದಿಲ್ಲ ಅಂತಂದಾಗ ಅವನೇನು ಮಾಡ್ದ, ನುಗ್ಗದ. ಆದರೆ ಅವನು ಬೇರೆ ರೀತಿಯಲ್ಲಿ ಅದನ್ನು ವ್ಯಕ್ತಪಡಿಸಬಹುದಾಗಿತ್ತು, ಅಥವಾ ಆ ಗಮನವನ್ನು, ಅಂದರೆ ಇಲ್ಲಿ ಆದಂತಹ ನಿರಾಸೆಯನ್ನು ಮತ್ತೊಂದು ಕಡೆ ತನ್ನ ಆಸೆಯನ್ನು ಪೂರೈಸಿಕೊಳ್ಳುವಂತಹ ವಿಷಯ ಮಾಡಬಹುದಾಗಿತ್ತು.
ಮಾಡ್ಬೋದಿತ್ತು. ಹ್ಮ್
ಆದರೆ ಅದು ಆಗದೇ ಇರೋದಕ್ಕೆ ಬೇರೆ ಬೇರೆ ಕಾರಣಗಳಿರ್ತವೆ, ಅವರ ಸೈಕಾಲಜಿಕಲ್ ಡಿಸಾರ್ಡರ್ಗಳಿರ್ತವೆ, ಈ ಮಾನಸಿಕವಾದಂತಹ ತೀವ್ರತರವಾದಂತಹ ಮಾನಸಿಕ ಸಮಸ್ಯೆಗಳು ಈ ಥರದ್ದೆಲ್ಲನೂ ಇರುತ್ತೆ, ಅವುಗಳ ಪ್ರಭಾವಗಳಿರುತ್ತದೆ, ಇವೆಲ್ಲವೂ ಇರುತ್ತೆ.
ಸಮಸ್ಯೆಗಳಿರ್ತವೆ.
ಹಾಗಾಗಿ ನಾವು ಒಂದು ವಿಷಯವನ್ನು, ಈಗ ಒಂದು ಕೊಲೆಯ ವಿಷಯವನ್ನು ನಾವು ನೋಡಿದ್ರೂ ಕೂಡ ಪ್ರೇಮ ಮತ್ತು ಆತನ ತೀರಲಾರದಂತಹ ಬಯಕೆ, ಅವಳು ಒಪ್ಪಿಕೊಳ್ಳಲಿಲ್ಲ ಅಂತ ಅವಳ ಸ್ವಾತಂತ್ರ್ಯವನ್ನು ಇವನು ಹತ್ತಿಕ್ಕಿ ಹತ್ತಿಕ್ಕಿ ತನ್ನದಾಗಿಸ್ಕೊಂಡು ತನ್ನ ಇಚ್ಛೆಯಂತೆ ಅವಳು ಒಪ್ಪಿಕೊಳ್ಳಬೇಕು ಅನ್ನೋದೊಂದು ಇದೆಯಲ್ಲ.
ಹತ್ ಹತ್ತಿಕ್ಕೊಂದು
ಸಮಾಜ ಇನ್ವಾಲ್ವ್ ಆಗತ್ತೆ, ಅವರ ಫ್ಯಾಮಿಲಿ ಇನ್ವಾಲ್ವ್ ಆಗತ್ತೆ, ಅವರ ಕಲ್ಚರಲ್ ಸೆಟಪ್, ಸಾಂಸ್ಕೃತಿಕವಾಗಿರುವಂತಹ ಪ್ರಭಾವಗಳು ಅಲ್ಲಿ ಇರ್ತವೆ.
ಇರುತ್ತೆ.
ಆಮೇಲೆ ಈ ಸಾಮಾಜಿಕವಾಗಿರುವಂತಹ ಕೆಲವು ರೂಢಿಗಳು, ಪರಿಕಲ್ಪನೆಗಳು. ಹುಡುಗ ಅಂತಂದರೆ ಈಗ ಪುರುಷ ಪುರುಷಾಧಿಕ್ಯದ ಒಂದು ಮನಸ್ಥಿತಿ, ಗಂಡು ಮಕ್ಕಳಿಗೆ ಒಂದು ಹೆಚ್ಚಿನ ಪ್ರಾಮುಖ್ಯತೆ ಕೊಡೋದು, ಮತ್ತು ಗಂಡಸು ಅಂತಂದರೆ ಅವನು ಪಡೆದುಕೊಳ್ಳೋದಕ್ಕೆ ಇರೋದು, ಹೆಣ್ಣು ಅವನಿಗೆ ಅಧೀನ ಅನ್ನೋದು, ಹೆಣ್ಣನ್ನು ಹೆಣ್ಣು ಹೊನ್ನು ಮಣ್ಣು ಅಂತ ಅವಳನ್ನು ಕೂಡ ಒಂದು ಭೋಗದ ವಸ್ತುವಿಗೆ ಇಟ್ಟಿರೋಂಥ ಇವೆಲ್ಲನೂ ಈಗ ಇಲ್ಲ ಅಂದ್ರೂ ಕೂಡ ಅವುಗಳ ಪಳೆಯುಳಿಕೆಗಳು, ಅವುಗಳ ಡೀಪ್ ರೂಟೆಡ್ ಇದು ಇನ್ನೂ ಇದೆ, ಇನ್ನೂ ಇದೆ, ಈಗಲೂ ಇದೆ.
ಹೇಗಿರ್ಬೇಕು, ಇರುವವನು ಅಂತ. ಹ್ಮ್ ಅದು ಇನ್ನೂ ಇದೆ ಒಂದು. ಹ್ಮ್
ಹೆಣ್ಣನ್ನು ಕೊಡೋದು, ಹೆಣ್ಣನ್ನು ತಗೊಳ್ಳೋದು ಈ ಪರಿಭಾಷೆನಲ್ಲಿ ಮಾತಾಡ್ತಾರೆ.
ಹ್ಮ್ ಕೊಡೋದು ಅಂತ ಹೇಳೋದು. ಹ್ಮ್ ಹ್ಮ್
ಮದುವೆ ಅಂದರೆ ವ್ಯವಹಾರದಲ್ಲಿ ಆಗ್ತೀವಿ, ನಾವು ಇಷ್ಟಾಗ್ತೀವಿ, ನಾವು ಅಷ್ಟಾಗ್ತೀವಿ, ನೀವೇನು ಹಾಕ್ತೀರಾ ಅಂತ.
ಹಾಂ ಅದೇ.
ಈ ಥರದ್ದೆಲ್ಲನೂ ಇವೆಲ್ಲನೂ ಇನ್ನೂ ಇದೆ.
ಹ್ಮ್
ನಾವೆಷ್ಟು ಹಾಗಾಗಿ
ಬಟ್ ಅದು ನ- ಆ ಒಂದು ದಕ್ಕಿಸಿಕೊಳ್ಳೋದಕ್ಕೆ ಆಗದೇ ಇದ್ದಾಗ ಅದು ಈಗ ಇನ್ನೊಂದು ನನಗೆ ಬಹಳ ಇಂಟ್ರೆಸ್ಟಿಂಗ್ ಅನ್ಸೋದೇನಂದ್ರೆ, ಆ, ಅಂದ್ರೆ ನಾನು curious, I am very curious about this, like ಈ ರೇಪ್ ಕೇಸ್ಗಳು ಜಾಸ್ತಿ ಆಗ್ತಾ ಇದ್ದಾವೆ ಈಗ. ಆ, ಏನು ಯಾವ ಯಾವ ಫ್ಯಾಕ್ಟರ್ಗಳು ಒಬ್ಬ ಮನುಷ್ಯನನ್ನ ಅಂತ ಒಂದು ಕ್ರೌರ್ಯವನ್ನ ಮಾಡುವ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ತವೆ ಅಂತ. That may be like personal ಕೂಡ ಇರ್ಬೋದು ಅವರ. ಈಗ ಸುಮಾರು ಜನ ರೇಪ್ ವಿಕ್ಟಿಮ್ಗಳೇ ಅಂತ ಒಂದು ಇದಕ್ಕೆ ಎಳೆಯುವಂಥದ್ದು ಇದೆ.
ಅತ್ಯಾಚಾರಕ್ಕೆ ಒಳಗಾದವರು ಹೇಗೆ ಬಲಿಪಶುಗಳು, ಅತ್ಯಾಚಾರ ಮಾಡಿದವರೂ ಕೂಡ ಬಲಿಪಶುಗಳೇ.
ಹ್ಮ್ ಹ್ಮ್ ಹ್ಮ್
ಈ ಅತ್ಯಾಚಾರ ಮಾಡಿದವರು
ಹ್ಮ್
ಯಾವುದರ ಬಲಿಪಶು?
ಹ್ಮ್
ಸಮಾಜದ, ಅವರ ಕುಟುಂಬದ, ಅವರ ವಂಶವಾಹಿಯ ಹಳೆಯ ಚಾಳಿಗಳ, ಜೆನೆಟಿಕ್ ಡಿಸಾರ್ಡರ್ಗಳ ಏನೇನು ಎಷ್ಟೊಂದು ಅಂಶಗಳು ಇಲ್ಲಿವೆ.
ಹ್ಮ್ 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 ಜೆನೆಟಿಕ್ ಹ್ಮ್ ಬರ್ತವೆ.
ಇಲ್ಲಿ ಅವನು ಅಪರಾಧಿ ನಿಜ, ಆದರೆ ಅವನು ಬಲಿಪಶುವೂ ಹೌದು.
ಹ್ಮ್ ಹ್ಮ್
ಯಾವುದೇ ಒಬ್ಬ ವ್ಯಕ್ತಿಯು ಒಮ್ಮಿಂದೊಮ್ಮೆಲೆ ಅತ್ಯಾಚಾರಿ ಆಗುವುದಿಲ್ಲ.
ಹ್ಮ್ ಹ್ಮ್
ಅವನು ಅತ್ಯಾಚಾರಿ ಆಗ್ತಾನೆ ಅಂತಂದರೆ ಆ ಕ್ಷಣದಲ್ಲಿ ಅವನಿಗೆ ಹಂಗಾಗೋಯ್ತು ಮಾಡಿಬಿಟ್ಟ, ಸುಳ್ಳಿದು ಸುಳ್ಳಿದು.
ಸುಳ್ಳಿದು. ಓಕೆ,
ಅವನ ಲೈಂಗಿಕ ಶಿಕ್ಷಣದ ಕೊರತೆ ನಮ್ಮ ದೇಶದಲ್ಲಿದೆ.
ಟ್ರೂ.
ಲೈಂಗಿಕ ಸಮಸ್ಯೆಗಳನ್ನು ಗುರುತಿಸುವಂತಹ, ಅವುಗಳನ್ನು ಗುರುತಿಸಿ ಪ್ರಾರಂಭದಲ್ಲಿಯೇ ಅದಕ್ಕೆ ಬೇಕಾದಂತಹ ಚಿಕಿತ್ಸೆಗಳನ್ನು, ಆಪ್ತ ಸಮಾಲೋಚನೆಗಳನ್ನು ನೀಡುವಂತಹ ವ್ಯವಸ್ಥೆ ನಮ್ಮ ದೇಶದಲ್ಲಿ ಇಲ್ಲ.
ಹ್ಮ್ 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 ಇಲ್ಲ. ಹ್ಮ್
ಮಡಿವಂತರ ದೇಶ, ಲೈಂಗಿಕತೆ ಅಂದರೆ ಮೂಗು ಮುರಿಯುವಂಥ ದೇಶ.
ಹ್ಮ್ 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 ಎರಡನೇ ಸ್ಥಾನ.
ಪೋರ್ನ್ ವಿಡಿಯೋಸ್ ನೋಡೋದ್ರಲ್ಲಿ ಮೂರನೇ ಸ್ಥಾನವೋ ಏನನ್ನ ಪಡ್ಕೊಂಡಿದೆ, ಎರಡನೇ ಸ್ಥಾನವನ್ನು ಪಡ್ಕೊಂಡಿದೆ.
ಹ್ಮ್ ಹ್ಮ್
ಆಮೇಲೆ ಸುಭಗರಂಗೆ ತೋರಿಸಿಕೊಳ್ಳುವವರು ಅವರು ಅಂತರಾಳದಲ್ಲಿ ಮಹಾಕಾಮುಕರಾಗಿರ್ತಾರೆ.
ತೋರಿಸ್ಕೊಳ್ಳೋದು. ಹ್ಮ್ ಹ್ಮ್
ಮತ್ತು ಎಷ್ಟೋ ಜನ ಹೇಳ್ತಾ ಇರ್ತಾರೆ ಅವನ ಇದು ಪುರುಷಾಂಗವನ್ನು ಕತ್ತರಿಸ್ಬಿಡಬೇಕು ಹಂಗೆ.
ಹಾಂ ಹ್ಮ್
ಆಮೇಲೆ ಈ ಲೈಂಗಿಕಾಂಗಗಳಲ್ಲಿ ಈ ಲೈಂಗಿಕಾಸಕ್ತಿ ಇರೋದಲ್ಲ.
ಹಾಂ ಇಲ್ಲ, ಬುದ್ಧಿಯಲ್ಲಿ, Mind.
Everything is in mind. Mind matters.
ಹ್ಮ್
ಮಾನಸಿಕವಾಗಿ ಅವನ ಅಂಗದಲ್ಲ ಲೈಂಗಿಕಾಸಕ್ತಿ ಇರೋ, ಅದೊಂದು ಒಂದು ಸಣ್ಣ ಭಾಗ.
ಹ್ಮ್
ಎಷ್ಟೋ ಜನಕ್ಕೆ ಅವರ ಲೈಂಗಿಕ ಅಂಗಗಳನ್ನು ನೋಡಿಬಿಟ್ಟು, ಅವರ ಗುಪ್ತಾಂಗಗಳನ್ನ ನೋಡ್ಬಿಟ್ಟು ಏನು ಕೆರಳಲ್ಲ, ಮುಖ ನೋಡ್ತಾರೆ.
ಕೆರಳಲ್ಲ. ಕರೆಕ್ಟ್.
ಅವ್ರಿಗೆ ಯಾವುದೋ ಒಂದು ಕಾಮವನ್ನು ಉತ್ತೇಜಿಸುವಂತಹದ್ದೆಲ್ಲನೂ ಇರ್ತದೆ.
ಹೌದು.
ಅವು ಕೆಲವ್ರಿಗೆ ಕೈ ಅಂತೆ, ಕೆಲವ್ರಿಗೆ ಹೊಟ್ಟೆ ಅಂತೆ, ಕೆಲವರಿಗೆ ಎದೆ ಅಂತೆ, ಕೆಲವರಿಗೆ ಎದೆಯ ಮೇಲೆ ಬೆಳೆದಿರುವ ರೋಮಗಳಂತೆ, ಏನೇನು ಬಂಪ್ಸ್ ಏನೇನೋ ಇದೆ, ಏನೇನೋ ಇದೆ.
ಹಾಂ. ಹ್ಮ್. ಉಗುರುಗಳು.
ಅವರ ಕಾಮುಕತೆಯನ್ನು ಕೆರಳಿಸ್ಲಿಕ್ಕೆ ಅವರಿಗೆ that is why ಅದು ಲೈಂಗಿಕಾಂಗಗಳಿಗೆ ಸಂಬಂಧಪಟ್ಟಿರೋ ವಿಷಯನೇ ಅಲ್ಲ ಅದು.
ಅಲ್ಲ. ಹ್ಮ್.
ಅದು ಒಂದು ಭಾಗ.
ಹ್ಮ್.
ಬೆರಳು,
ಹ್ಮ್, ಬೆರಳು.
ಮೂಗು, ಮುಖ, ಕಣ್ಣು, ಯಾವ್ದ್ಯಾವುದನ್ನು ಈ ಹೆಂಗಸ್ ನಾವು ಹೇಳ್ತೇವಲ್ಲ, ತುಂಬ ಸುಸಂಸ್ಕೃತವಾಗಿರುವಂಥ ತುಂಬ ಒಳ್ಳೆಯ ಇದು ನಮ್ಮ ಭಾರತೀಯ ಹೆಣ್ಣು ಮಕ್ಕಳದು ಸ್ಯಾರಿ ಅಂತ.
ಹ್ಮ್.
ಸೀರೆಯಲ್ಲಿ ಅತ್ಯಂತ ಸೆಕ್ಸಿಯಾಗಿ ಕಾಣಿಸ್ತಾರೆ ಅಂತ ಅಂದ್ಬಿಟ್ಟು ಬಹುಜನರ ಪುರುಷರ ಒಂದು ಅಭಿಪ್ರಾಯ.
ಒಂದು ಅಭಿಪ್ರಾಯ. ಕರೆಕ್ಟು.
ಆ ಸೀರೆನಲ್ಲಿ ತುಂಬ ಸೆಕ್ಸಿಯಾಗಿ ಕಾಣಿಸ್ತಾರೆ ಅಂತ.
ಹಾಂ, ಹಾಂ.
ಅದು ಗೊತ್ತಿಲ್ಲ ನನಗೆ, ನನ್ನ ಪರ್ಸೆಪ್ಷನ್ ಬೇರೆ ಇದೆ. Of course it is not time for me to express myself ಆ ವಿಷಯದಲ್ಲಿ. ಈ ಪಕ್ಕದ ಭಾಗ, ಹೊಟ್ಟೆ, ಇದು ಎಲ್ಲವನ್ನ ಕೂಡ ಅವ ನಮ್ಮ ಸಿನಿಮಾಗಳಲ್ಲಿ ಕೂಡ ಅವುಗಳನ್ನೆಲ್ಲ ಸಮರ್ಥವಾಗಿ ಬಳಸ್ಕೊಂಡಿದ್ದಾರೆ.
ಕರೆಕ್ಟು, ಕರೆಕ್ಟು. ಅದನ್ನೇ ತೋರಿಸ್ತಾರೆ.
ಅದನ್ನೇ ತೋರಿಸೋದು ಮಾಡೋದು ಇದೆಲ್ಲ. ಆಮೇಲೆ ಹೊಕ್ಕಳ ಕೆಳಗಡೆ ಸೀರೆನ ಜಾರಿಸಿ ಇವೆಲ್ಲನೂ ಈ ಚಿಕ್ಕದು ಇದು ಹಾಕ್ಕೊಂಡ್ರೆ, ಈಗ ಉದಾಹರಣೆಗೆ ಇದನ್ನು ಚಿಕ್ಕ ಬಟ್ಟೆಗಳನ್ನು ಹಾಕಿದ್ರೆ ಅವರು ಕೆರಳಿಸ್ತಾರೆ.
ಹೊಕ್ಕಳ ಕೆಳಗಡೆ. ಹ್ಮ್. ಹ್ಮ್.
ನಮ್ಮ ಕೆಲವು ರಾಜಕಾರಣಿಗಳು ಕೂಡ ಅಂಥದ್ದೆಲ್ಲ ಮಾತಾಡಿದ್ರು, ಸ್ವಾಮೀಜಿಗಳೆಲ್ಲ ಮಾತಾಡ್ತಾರೆ, ಕೆಲವು ಧರ್ಮದ ರಕ್ಷಕರು ಎಲ್ಲರೂ ಹೇಳ್ತಾರೆ, ಹೆಣ್ಮಕ್ಳು ಅದೆಷ್ಟೋ ಗಂಟೆ ಆದಮೇಲೆ ಈಚೆ ಬರಬಾರ್ದು, ಆಮೇಲೆ ರೇಪ್ ಮಾಡ್ಲಿಕ್ಕೆ ಹೋದಾಗ ಅಣ್ಣ ಅನ್ಬೇಕು, ಈ ಥರದ್ದೆಲ್ಲ ಹೇಳಿರುವಂಥ ಉದಾಹರಣೆಗಳಿದೆ.
ಹ್ಮ್, ಹ್ಮ್. ಮಾತಾಡ್ತಾರೆ, ಹೌದು. ಹ್ಮ್. ಹ್ಮ್. ಬರಬಾರ್ದು. ಹ್ಮ್, ಹಾಂ. ಹೌದು.
ಸಣ್ಣ ಸಣ್ಣ ಬಟ್ಟೆಗಳು ಹಾಕ್ಕೊಬಾರ್ದು ಅಂತ ಹೇಳ್ತಾರೆ.
ಹ್ಮ್.
ಈ ಸಣ್ಣ ಸಣ್ಣ ಬಟ್ಟೆಗಳು ಹಾಕೊಳ್ಳೋದ್ರಿಂದ ಅವ್ರನ್ನ ಕೆರಳಿಸ್ತಾರೆ ಅಂತ ಅನ್ನೋ ಹಾಗಿತ್ತು ಅಂದರೆ, ಮಕ್ಕಳು, ಸಣ್ಣ ಸಣ್ಣ ಮಕ್ಕಳನ್ನ ವರ್ಲ್ಡ್ ಈ ಮಕ್ಕಳನ್ನೆಲ್ಲ ನಾವು ಅತ್ಯಾಚಾರ ಮಾಡ್ತಾ ಇದ್ದಾರಲ್ಲ, ಅವ್ರಿಗೇನು ಇದು ವಿಷಯ ಅದಲ್ಲ, ಇದು ಮಾನಸಿಕವಾದಂಥ ತೀವ್ರವಾದ ಮಾನಸಿಕವಾಗಿರುವಂತಹ ಸಮಸ್ಯೆ.
ಹಾಂ. ಮಕ್ಕಳು, ಸಣ್ಣ ಮಕ್ಕಳು. ಹ್ಮ್. ಹೌದು, ಒಂದು ವರ್ಷ ಎರಡು ವರ್ಷದ ಮಕ್ಕಳು. ಮಾನಸಿಕ ಸಮಸ್ಯೆ.
It is almost sexuality, it's a obsession.
hmm. S.
ಇದೊಂದು ವ್ಯಸನ, ಇದೊಂದು ಗೀಳು.
ಹ್ಮ್.
ಮುಷ್ಟಿ ಮೈಥುನವೋ ಅಥವಾ ಫೋನ್ ವಿಡಿಯೋ ನೋಡ್ತಾ ಇರೋದು, ಅಥವಾ ಬೇರೆಯವರು ಮಾಡೋದನ್ನ ಕದ್ದಿ ನೋಡೋದು, ಅಥವಾ ವಿಡಿಯೋ ಮಾಡ್ಕೊಳ್ಳೋದು, ವಿಡಿಯೋ ಮಾಡೋದು, ಯಾರೋ ಪಾರ್ಕ್ನಲ್ಲಿ ಕೂತಿದ್ರೆ ಕಪ್ಪಲ್ಸು, ಅಥವಾ ಅವರೇನಾದ್ರು ಮುತ್ತು ಮುತ್ತು ಏನೋ ಕೊಟ್ಕೊಂಡು ಅವರ ಕ್ರಿಯೆಗಳಲ್ಲಿ ತೊಡಗಿದ್ರೆ ಹಿಂದ್ಗಡೆಯಿಂದ ಹೋಗಿ ನೋಡೋದು, ತಮ್ಮ ಕೆಲಸ ಕಾರ್ಯ ಸಮಯ ಎಲ್ಲವನ್ನ ಬಿಟ್ಟು ಹೋಗಿ ಬರೀ ಇಂಥದನ್ನ ನೋಡೋದಕ್ಕೆ ಕಬ್ಬನ್ ಪಾರ್ಕು, ಲಾಲ್ಬಾಗ್ಗಳಲ್ಲಿ ಕೂತಿರ್ತಾರೆ.
ಹ್ಮ್. ಕದ್ದು ಮುಚ್ಚಿ ನೋಡೋದು. ಹ್ಮ್. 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 ನೋಡೋದಕ್ಕೆ. ಹೌದು. ಹ್ಮ್.
ಇದನ್ನು ನೋಡೋದಕ್ಕೇನೆ ಕೂತಿರ್ತಾರೆ. ಇವರೆಲ್ಲ ಏನಿದು? ಇವೆಲ್ಲವೂ ವ್ಯಸನಗಳು, ಇವೆಲ್ಲವೂ ಮಾನಸಿಕ ಸಮಸ್ಯೆಗಳು.
ಹ್ಮ್.
ಎಷ್ಟೊಂದು ಬಗೆಯ ಮಾನಸಿಕ ಸಮಸ್ಯೆಗಳು ಇದು ಕೂಡ ಒಮ್ಮಿಂದೊಮ್ಮೆಲೆ ಇರುವುದಿಲ್ಲ.
ಹ್ಮ್.
ಇದು ಡೆವಲಪ್ ಆಗ್ತಾ ಬಂದಿರುತ್ತೆ ಸಣ್ಣ ವಯಸ್ಸಿನಿಂದ.
ಮಕ್ಕಳ ಸಣ್ಣ ವಯಸ್ಸಿನಿಂದಲೇ ಅವರು ತೋರಿಸ್ಕೊಳ್ತಾ ಬಂದಿರ್ತಾರೆ. ಇದನ್ನೆಲ್ಲನೂ ಕಾಣಿಸ್ತಾ ಹೋಗಿರುತ್ತೆ ಬೇರೆ ಬೇರೆ ರೂಪದಲ್ಲಿ.
ಬಟ್ ಅದನ್ನು ಅಬ್ಸರ್ವ್ ಮಾಡಿರಲ್ಲ.
ಅಬ್ಸರ್ವ್ ಮಾಡೋದಿಲ್ಲ. ಅಷ್ಟೇ ಅಲ್ಲದೆ ಬರೀ ಮೈನಲ್ಲಿ ಮಗು ಪಾಪ ಚಡ್ಡಿ ಹಾಕ್ಕೊಳ್ಳದೇನೆ ಅದು ಸ್ನಾನ ಮಾಡ್ಕೊಂಡು ಹಂಗೆ ಶೇಮ್ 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 ಹೋಗು ಹೋಗು ಅಂತ ಅಂದುಬಿಡ್ತಾರೆ.
ಶೇಮ್ ಶೇಮ್ ಅನ್ನೋದು. ಹ್ಮ್
ಈ ಶೇಮ್ ಶೇಮ್ಗೆ ಕಲ್ಚರ್ನಲ್ಲಿ ಬೆಳೆಯುವಂಥ ಮಗು ಯಾವ ತನ್ನ ಲೈಂಗಿಕತೆಯ ವಿಷಯವನ್ನು ತನ್ನ ಮ ಓಪನ್ ಆಗಿ ಹೇಳ್ಕೊಳ್ಳೋದಕ್ಕೆ ಸಾಧ್ಯ?
ಓಪನ್ ಆಗಿ ಹೇಳ್ಕೊಳ್ಳೋದು ಕರೆಕ್ಟು. ಹ್ಮ್
ನಮ್ಮಲ್ಲಿ ಸಿಕ್ಕಾಪಟ್ಟೆ ಟ್ಯಾಬುಗಳಿದೆ, ಈ ಸಿಗ್ಮಟೈಸ್ಡ್ ಎಷ್ಟೊಂದು ಸೊಸೈಟಿ ಇವೆಲ್ಲನೂ ಮಾಡಿದೆ. ಇವನು ಒಬ್ಬ ಅತ್ಯಾಚಾರಿ ಅಂತ ನಾವು ಯಾರನ್ನ ಬೊಟ್ಟು ಮಾಡಿ ತೋರಿಸ್ತಾ ಇದ್ದೇವೆಯೋ ಅವನಿಗಿರುವ ಮಾನಸಿಕ ಸಮಸ್ಯೆಗಳು, ಒತ್ತಡಗಳು, ಲೈಂಗಿಕ ವಿಷಯದಲ್ಲಿ ಇರುವಂತಹ ಸಮಸ್ಯೆಗಳು, ಇವುಗಳು ಯಾವುದನ್ನು ಕೂಡ ನಾವು ಗ ಚರ್ಚೆನೇ ಮಾಡೋದಿಲ್ಲ ಮತ್ತು ಅವುಗಳನ್ನ ಗಮನಿಸೋಕ್ಕೆ ಹೋಗಿರೋಲ್ಲ.
ಹಾಂ, ನಾವು ಚರ್ಚೆ ಮಾಡಿ ಹೋಗೋದಿಲ್ಲ.
ಅವನು ಒಮ್ಮೆ ಅದನ್ನು ಮಾಡಿದಾಗ ಅದನ್ನು ಅವನನ್ನು ಈಗ ಮೊನ್ನೆ ಮೆಡಿಕಲ್ ಸ್ಟೂಡೆಂಟ್ ಮೆಡಿಕಲ್ ಕಾಲೇಜಿಂದ ಆದಾಗ ಆ ವ್ಯಕ್ತಿ ಅವನಿಗೆ ಸಿಕ್ಕಾಪಟ್ಟೆ ಪೋರ್ನ್ ವಿಡಿಯೋಸ್ಗಳನ್ನು ನೋಡುವಂಥ ಹುಚ್ಚಿತ್ತು ಅಂತ ಹೇಳಿಬಿಟ್ಟು ಹೇಳಿದ್ದಾರೆ.
ಹಾಂ, ಪಶ್ಚಿಮ ಬೆಂಗಾಲಲ್ಲಿ ನೋಡುವ ಹುಚ್ಚಿತ್ತು.
ಈ ಪೋರ್ನ್ ವಿಡಿಯೋಸ್ಗಳನ್ನು ನೋಡುವಂಥವರು ಏನು ಮಾಡ್ತಾರೆ, ಅವರ ಕಾಮುಕತೆಯನ್ನು ಬಲಗೊಳಿಸ್ಕೊಳ್ತಾ ಹೋಗ್ತಾ ಇರ್ತಾರೆ.
ಓಕೆ,
ಆಮೇಲೆ ಈ ಪೋರ್ನ್ ಸೈಟ್ಸ್ಗಳಲ್ಲಿ, ಪೋರ್ನ್ ವಿಡಿಯೋಸ್ ಸೈಟ್ಸ್ಗಳಲ್ಲಿ ಎಲ್ಲ ಬಗೆಯ ಎಲ್ಲ ತರಹ ಕ್ರೌರ್ಯದ ಕೈಗಳನ್ನು ಕಟ್ಟಿ ಹಾಕುವ ಮತ್ತು ಹೊಡೆಯುವ ಏನೇನೆಲ್ಲ ಎಲ್ಲವನ್ನು ಕೂಡ ನಾನು ಕೂಡ ನೋಡಿದ್ದೇನೆ.
ಕಟ್ಟಾಕೋದು, ಬಿ ಡಿ ಎಸ್ ಎಮ್. ಹ್ಮ್
ಎಲ್ಲ ತರಹದನ್ನು ಈ ವಿಷಯಗಳು ಕೂಡ ಅಲ್ಲಿ ಇರ್ತವೆ. ಆಮೇಲೆ ಎಲ್ಲ ವಯಸ್ಸಿನ ಸಣ್ಣ ವಯಸ್ಸಿನಿಂದ ಹಿಡಿದು ಮುದುಕಿಯರ್ ಮುದುಕರವರೆಗೂ ಎಲ್ಲ ರೀತಿಯ ಈ ಪೋರ್ನ್ ವಿಡಿಯೋಸ್ಗಳು ನಮಗೆ ಕ್ಯಾಟಗರೀಸ್ನಲ್ಲಿ ಸಿಗ್ತದೆ.
ಮುದುಕಿಯರ್ ಇರ್ತವೆ. ಹೌದು.
ಎಂಥದ್ದು ಬೇಕು ಅಂಥದ್ದು ಸಿಗ್ತದೆ.
ಹ್ಮ್ ಹೌದು.
ಎಲ್ಲನೂ ಅವರವರ ಆಸಕ್ತಿ ದಿನ ಪದೇ ಪದೇ ನೋಡಿಕೊಳ್ಳುತ್ತಾ ಪುನರಾವರ್ತನೆ ಮಾಡಿಕೊಳ್ಳುತ್ತಾ ಯಾವ ವಿಷಯಗಳು ಯಾವ ಭಾವನೆಗಳು ಪುನರಾವರ್ತನೆಗಳಾಗುತ್ತಾ ಬಂದು ಅವುಗಳನ್ನು ಪ್ರಕಟಿಸಲಿಕ್ಕೆ ಅಥವಾ ಅವುಗಳನ್ನು ಅನುಭವಿಸಲಿಕ್ಕೆ ಅವಕಾಶವಿಲ್ಲದೆ ಹೋದಾಗ ಯಾವುದೋ ಒಂದು ಸಣ್ಣ ಒತ್ತಡ ಮತ್ತು ಒಂದು ಸಣ್ಣ ಏನದು ಓಪನ್ನೆಸ್ ಅದಕ್ಕೆ ಸಿಕ್ತು ಅಂತಂದರೆ ಅವನು ಎಲ್ಲವನ್ನೂ ಮರೆತು ಆ ಸಪ್ರೆಸ್ಡ್ ಅವನ ಸುಪ್ತ ಚೇತನದಲ್ಲಿ ಅಡಗಿರುವಂತಹ ಎಲ್ಲ ಆ ನೆಗೆಟಿವ್ ಇದು ಹೊರಗಡೆ ಬಂದುಬಿಟ್ಟಿರುತ್ತೆ.
ಹ್ಮ್
ಯಾವುದೇ ಒಂದು ಪುನರಾವರ್ತನೆ ಆಗ್ತಾ ಇದೆ, ಅದು ಅನಾರೋಗ್ಯಕರಕ್ಕೆ ತಿರುಗುತ್ತದೆ ಅಂತ ನನಗೆ ಗೊತ್ತಿತ್ತು ಅಂತಂದರೆ it's first and foremost we have to introspect ourselves and we have to stop at once. It is not like a process. ನಿಧಾನವಾಗಿ ನಿಲ್ಲಿಸ್ಕೊಂಡು ಹೋಗ್ತೀವಿ. ನಾನು ಕುಡಿಯೋದನ್ನು ನಿಲ್ಲಿಸಬೇಕು ಅಂದರೆ ಈ ಕ್ಷಣದಲ್ಲಿ ನಿಲ್ಲಿಸಬೇಕು. ನಾನು ಸಿಗರೇಟ್ ಸೇದಬೇಕು, ಎಷ್ಟೋ ಜನ ಕೇಳ್ತಾರೆ, ನಾನು ಪೋರ್ನ್ ವೀಡಿಯೋಸ್ ಅಭ್ಯಾಸ ಇದೆ, ನಾನು ಅದನ್ನು ಹೇಗೆ ನಿಲ್ಲಿಸಬೇಕು?
ಇದೆ, ಹೇಗೆ ನಿಲ್ಲಿಸ್ಬೇಕು ಅಂತ. ಎಕ್ಸಾಕ್ಟ್ಲಿ.
ನೋಡಬೇಡ ಅಷ್ಟೇ. ಆ ಸಮಯದಲ್ಲಿ ಈಗ ನೋಡಬೇಕು ಅಂತ ಅನಿಸು, ಈ ಮ್ಯಾಸ್ಟ್ರುಬೇಷನ್ ಎಷ್ಟೋ ಜನಕ್ಕೆ ಸ್ಲೀಪಿಂಗ್ ಟ್ಯಾಬ್ಲೆಟ್.
ಹ್ಮ್
ಮ್ಯಾಸ್ಟ್ರುಬೇಟ್ ಮಾಡ್ಕೊಳ್ಳಿಲ್ಲ, if they are not ejaculating ಅಂತಂದರೆ ಅವ್ರಿಗೆ ನಿದ್ರೆ ಬರೋದಿಲ್ಲ.
ನಿದ್ರೆ ಬರೋದಿಲ್ಲ.
ಈ ಇದು ಯಾ ಇದು ಏನು ಮಾಡೋದು? ಇದೊಂದು ರೂಢಿ, it's an habit.
ಹ್ಮ್
ಇದನ್ನು ನಾವು ಬ್ರೇಕ್ ಮಾಡೋದು ಹೇಗೆ? We have to cultivate a new practice.
ಹ್ಮ್
ಈ ಕ್ಷಣದಲ್ಲಿ ನಾನು ಕುಡಿಯಲ್ಲ, ಈ ಕ್ಷಣದಲ್ಲಿ ನಾನು ಮಾಡಲ್ಲ, ಈ ಕ್ಷಣದಲ್ಲಿ ನಾನು ನೋಡಲ್ಲ.
ಮಾಡಲ್ಲ.
ನಿದ್ರೆ ಬರಲಿಲ್ವಾ, ಚಿಂತೆ ಇಲ್ಲ, ಅದೆಷ್ಟೊತ್ತಾದ್ರೂ ಆಗಲಿ. ಇದು ಏನಾಗ್ತಾ ಹೋಗುತ್ತೆ, when they can train themselves, when they can train themselves, slowly the new habit will be developed.
ಈಗ ಮಾಸ್ಟರ್ಬೇಷನ್ ಮಾಡೋದು ತಪ್ಪ? ಸುಮಾರು ಜನ ಗಿಲ್ಟ್ ಫೀಲ್ ಅಲ್ಲಿ ಕೂಡ ಇರ್ತಾರೆ. ಅಂದ್ರೆ ಅವರ ಒತ್ತಡಗಳನ್ನ ಮಾಸ್ಟರ್ಬೇಷನ್ ಮಾಡ್ಕೊಂಡು ಕಮ್ಮಿ ಮಾಡ್ಕೊಳ್ತಾರೆ, ಮತ್ತೆ ಅಡಿಕ್ಟ್ ಆಗಿ ಹೋಗಿರ್ತಾರೆ. ಸ್ಟೂಡೆಂಟ್ಸು, ಯುವಕರು ಅಡಿಕ್ಟ್ ಆಗಿ ಹೋಗಿರ್ತಾರೆ, ಅದರಿಂದ ಹೊರಗೆ ಬರೋದಕ್ಕೆ ತೊಳಲಾಡ್ತಾ ಇರ್ತಾರೆ. ಆ ಏನು ಇದು ನಿಜವಾಗಿಯೂ ತಪ್ಪಾ ಅಥವಾ ಅದನ್ನ ಕಂಟ್ರೋಲ್ ಮಾಡೋದು ಹೇಗೆ?
ಅಲ್ಲ, ಮ್ಯಾಸ್ಟ್ರುಬೇಷನ್ ಏನು ತಪ್ಪಲ್ಲ, ತಪ್ಪಲ್ಲ, ಖಂಡಿತ ತಪ್ಪಲ್ಲ.
ಇನ್ ತಪ್ಪಲ್ಲ.
ಆದರೆ ಈ ಕೆಲವು ಸೋಕಾಲ್ಡ್ ಸ್ಪಿರಿಚುವಲ್ ಲೀಡರ್ಸು ಮತ್ತು ಇವರೆಲ್ಲರನ್ನು ಏನು ಮಾಡಿಬಿಟ್ಟಿದ್ದಾರೆ, ವೀರ್ಯ ಸಂಗ್ರಹ ಆಗಬೇಕು, ಅದು ನಮ್ಮಲ್ಲಿರುವ ಶಕ್ತಿಯನ್ನು ಉದ್ದೀಪನಗೊಳಿಸಿ ಅದು ನಮಗೆ ಏನೋ ಕುಂಡಲಿನಿ ಶಕ್ತಿ ಜಾಗೃತ ಆಗಿ ಸಹಸ್ರಾರದಲ್ಲಿ ಅದಿನ್ನೆಂಥದ್ದು ಆಗಿ ಏನೇನೋ ಸಿದ್ಧಿಗಳೆಲ್ಲ ಪಡ್ಕೊಂಡು ನಾನು ಬೆಂಕಿಪಟ್ಟಣ ಹಚ್ಚುವ ಬದಲು ಕಣ್ಣಿನಿಂದಲೇ ಬೆಂಕಿ ಉರಿಸ್ತೇನೆ, ಅಥವಾ ಗು ದೋಣಿಯಲ್ಲಿ ಹೋಗುವ ಬದಲು ನೀರಿನ ಮೇಲೆ ನಡೆದು ಬಿಡುತ್ತೇನೆ, ಈ ಥರದ್ದೆಲ್ಲ ಏನೇನೋ ಭ್ರಮೆಗಳನ್ನು ಮತ್ತು ಆಸೆಗಳನ್ನು ಹುಟ್ಟಿಸಿ ಅವರೇನು ಮಾಡಿದ್ದಾರೆ, ಪಾಪ ಅವ್ರಿಗೆ ಇದು ನ್ಯಾಚುರಲ್ ಆಗಿ ಆಗ್ತದೆ.
ಹ್ಮ್ ಆಗಬೇಕು ಅಂತ ಏನಂತ ಕುಂಡಲಿನಿಗೆ ಜಾಗೃತ ಆಗ್ತದೆ. ಹಾ, ಬೆಂಕಿ ಉರಿಸ್ಬೋದು, ನಡ್ಕೊಂಡು
ಅದನ್ನು ನಮ್ಮ ಮೈ ಬೆವರಿನ ಹಾಗೆ ಮತ್ತು ಬೇರೆ ಯಾವುದೇ ಒಂದು ವಿಸರ್ಜನೆ ಆಗುವ ನಮ್ಮ ದೇಹದಲ್ಲಿ ಅದು ಹೋಗತ್ತೆ.
ಹಾಗೆ ಹೋಗ್ತದೆ. ಹ್ಮ್ ಹೌದು,
ನಾವು ಕೈನಲ್ಲಿ ಮಾಡ್ಕೊಳ್ಳಿಲ್ಲ ಅಂತಂದರೆ ಅದು ನಿದ್ರೆಯಲ್ಲಿ ಹೋಗತ್ತೆ, ಸ್ವಪ್ನಸ್ಖಲನ ಆಗ್ತದೆ, ಅದು ಸಹಜವಾದದ್ದು.
ಹೋಗುತ್ತೆ. ಸ್ವಪ್ನಸ್ಖಲನ. ಹ್ಮ್
ಹಾಗಾಗಿ ಈ ಇದ್ರ ಬಗ್ಗೆ ಗೊಂದಲಗಳಿದೆಯಲ್ಲ, ಅದರಿಂದ ಪಾಪ ಇವರು ತಪ್ಪು ತಪ್ಪು ಸರಿ ಅನ್ನೋದಲ್ಲ ಇಲ್ಲಿ ಪ್ರಶ್ನೆ, ಇಲ್ಲಿ ತಪ್ಪು ಸರಿ ಅನ್ನೋದಲ್ಲ, ಇದು ರೂಢಿ ಆಗೋಗ್ಬಿಟ್ಟಿದೆಯಾ ಅಥವಾ ಅಕೇಶನಲ್ ಆಗಿ ಇದೆಯಾ ಅಂತ.
ಪ್ರಶ್ನೆ. ಹ್ಮ್ ಇದೆಯಾ? ಹ್ಮ್ ಕರೆಕ್ಟ್.
ಇದು ಅಕೇಶನಲ್, ಯಾವಾಗಲೂ ಒಂದು ಸಲ ನನಗೆ ಟೆಂಪ್ಟ್ ಆಯಿತು, ನಾನು ಹಸ್ತಮೈಥುನ ಮಾಡಿಕೊಂಡೆ, ತುಂಬ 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 ಸಹಜವಾದದ್ದು.
ಹ್ಮ್
ಆದರೆ ನನಗೆ ಹಸ್ತಮೈಥುನ ಮಾಡ್ಕೊಳ್ಳದೇನೆ ನಿದ್ರೆ ಬರೋದಿಲ್ಲ, ನನಗೆ ಪ್ರತಿದಿನ ಹಸ್ತಮೈಥುನ ಮಾಡ್ಕೊಳ್ಳೇಬೇಕು, ನಾನು ಪೋರ್ನ್ ವೀಡಿಯೋಸ್ ನೋಡಲೇಬೇಕು, ಅದನ್ನು ನೋಡ್ಕೊಂಡು ನಾನು ಹಸ್ತಮೈಥುನ ಮಾಡ್ಕೊಳ್ಳೇಬೇಕು ಇದು ಅಂತಂದರೆ ಇದು ಗೀಳಿಗೆ ಪರಿವರ್ತನೆ ಆಗಿದೆ ಅಂತ, ಇದು ಗೀಳಾಗಿ ಬದಲಾಗಿದೆ. ಗೀಳಾಗಿದ್ದರೆ ತಪ್ಪು.
ತಪ್ಪ.
ಯಾತಕ್ಕೆ ತಪ್ಪು ಅಂದರೆ ಅದು ನಮಗೆ ಮಾನಸಿಕವಾಗಿ ಅದು ಒಳ್ಳೆಯದಲ್ಲ.
ಹ್ಮ್
ಗೀಳು ಅನ್ನೋದು ಬರೀ ಹಸ್ತಮೈಥುನದ ವಿಷಯದಲ್ಲ. ಕಾಫಿ ಕುಡಿಯೋದು ಗೀಳಾಯಿತು, ಅದು ಕುಡಿಲಿಲ್ಲ ಅಂದರೆ ತಲೆ ಓಡಲ್ಲ ಅಂತಂದರೆ it's A ಗೀಳು.
ಹ್ಮ್
ಸಿಗರೇಟ್ ಸೇರಲಿಲ್ಲ ಅಂತಂದರೆ ನನಗೆ ಕ್ರಿಯೇಟಿವ್ ಐಡಿಯಾ ಬರಲಿಲ್ಲ ಅಂದರೆ ಇದು ಗೀಳು.
ಹ್ಮ್
ಕ್ರಿಯೇಟಿವಿಟಿಗೂ ಮತ್ತು ಸಿಗರೇಟ್ಗೂ ಯಾವ ಸಂಬಂಧವೂ ಇಲ್ಲ.
ಹ್ಮ್
ಇದು ಆತನ ಒಂದು ಗೀಳಿನ ಸಮಸ್ಯೆ.
ಹ್ಮ್
ಈಗ ತಕ್ಷಣವೇ ಕೋಪ ಬಂದ್ಬಿಡತ್ತೆ, ಅದನ್ನು ಗೀಳೆ, ಕೋಪಿಸ್ಕೊಳ್ಳೋದು.
ಗೀಳು. ಹ್ಮ್ ಹ್ಮ್
ಕೆಲವರಿಗೆ ತಕ್ಷಣ ಮಾತಾಡಿ, ಈಗ ಯಾರೋ ಒಬ್ರು ಎದುರುಗಡೆ ಇರ್ತಾರೆ, ಅವ್ರಿಗೆ ಅವ್ರ ಮಾತನ್ನ ಕೇಳಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ.
ಹೌದು,
ಅವರು ಅದನ್ನ ಮಾತನ್ನ ವಾಕ್ಯವನ್ನು ಮಧ್ಯದಲ್ಲೇ ತುಂಡರಿಸಿ ತಮ್ಮದನ್ನ ಹೇಳೋದಕ್ಕೆ ತುಂಬ ಪ್ರಯತ್ನ ಮಾಡ್ತಾ ಇರ್ತಾರೆ.
ಪ್ರಯತ್ನ ಪಡ್ತಾ ಇರ್ತಾರೆ.
It's all obsessions. ನಾನಾ ಈ ಅಬ್ಸೆಷನ್ ಅಂತ ಅನ್ನೋದು, ಓ ಸಿ ಡಿ ಅನ್ನೋದು ಬರೀ ಕೈ ತೊಳ್ಕೊಳ್ಳೋದು, ಕ್ಲೀನ್ ಮಾಡ್ಕೊಳ್ಳೋದು ಅಲ್ಲ, ಅದು ಅದರ ಸ್ವರೂಪ ಬಹಳ ದೊಡ್ಡದು.
ಮಾತ್ರ ಅಲ್ಲ. ಹ್ಮ್ ಹ್ಮ್
ಓ ಸಿ ಡಿಯ ಸ್ವರೂಪ ಅದು ಬಹಳ ದೊಡ್ಡದು.
ಹ್ಮ್
ಅಬ್ಸೆಸಿವ್ ಕಂಪಲ್ಸಿವ್ ಡಿಸಾರ್ಡರ್ ಅದು ಸಿಕ್ಕಾಪಟ್ಟೆ ದೊಡ್ಡದು.
ಕಲ್ಚರ್ ಡಿಸಾರ್ಡರ್
ಅದು ಸೆಕ್ಷುಯಾಲಿಟಿನಲ್ಲಿರುತ್ತೆ, ಕ್ಲೀನ್ ಕ್ಲೀನ್ಲಿನೆಸ್ಸಲ್ಲಿ ಇರ್ತದೆ, ಗಲೀಜಾಗಿರೋದ್ರಲ್ಲೂ ಇರ್ತದೆ. ಅವರಿಗೆ ಗಲೀಜಾಗಿದ್ರೇ ಕೆಲವರಿಗೆ ತುಂಬ ದೊಡ್ಡ ಪ್ರಗತಿಪರ ಮತ್ತು ದೊಡ್ಡ ದೊಡ್ಡ ಲೇಖಕರು ಕೆಲವರೆಲ್ಲರನ್ನು ನಾನು ನೋಡಿದ್ದೀನಿ. ಅವ್ರಿಗೆ ಅದೇನ್ಗೋ ಇರಬೇಕು, ಆರ್ಡ ಆರ್ಡರ್ನಲ್ಲಿ ಇರಬಾರ್ದು, ಹರಡ್ಕೊಂಡಿರಬೇಕು.
ಎಲ್ಲ ಹರಡ್ಕೊಂಡು ಹರಡ್ಕೊಂಡಿರ್ಬೇಕು, ಹರಡ್ಕೊಂಡು.
ಯಾರೋ ಒಬ್ಬರು ದೊಡ್ಡ ಸಾಹಿತಿಗಳು, ಸಾಹಿತಿ ಅಲ್ಲ ಚಿಂತಕರು, ಸಾಂಸ್ಕೃ ಸಂಸ್ಕೃತಿ ಚಿಂತಕರು, ಅವರು ಸಿಕ್ಕಾಪಟ್ಟೆ ಎಲ್ಲ ಹರಡ್ಕೊಂಡು ಒಳ್ಳೆ ರಾಶಿ ಕಸ ಬಿದ್ದಂಗೆ ಬಿದ್ದಿರಬೇಕು ಅವ್ರಿಗೆ.
ಹ್ಮ್ ಹ್ಮ್
ಅವರು ಸ್ಟೂಡೆಂಟ್ ಪಾಪ ಬಂದುಬಿಟ್ಟು ಅವಳೇನು ಮಾಡಿದ್ಲು, ಅದನ್ನೆಲ್ಲನೂ ಅಚ್ಚುಕಟ್ಟು ಮಾಡಿದ್ಲು, ಜೋಡಿಸಿಟ್ಲು, ಸಖತ್ತಾಗಿ ಬಯಸ್ಕೊಂಡು.
ಜೋಡಿಸಿದ್ಲು, ಬೈಸ್ಕೊಂಡ್ಲು. ಹ್ಮ್
ನನಗೆ ಹಿಂಗೆ ಇರಬೇಕು, ನನಗೆ ಗೊತ್ತು ಎಲ್ಲಿ ಯಾವ ಪುಸ್ತಕ ಇರುತ್ತೆ, ನಾನು ಅರ್ಧ ತೆಗೆದು ಓದಿ ಮುಚ್ಚಿಟ್ಟಿರ್ತೀನಿ, ಇನ್ನೊಂದು ಯಾವುದೋ ಮ ಏನೋ ಇರುತ್ತೆ, ನಿಂದ ಅಲ್ಲ ಅದು.
ಹಿಂಗೆ ಯಾವ್ದು ಸಿಗ್ತದೆ ಅಂತ. ಹಾಂ,
It is my completely personal area ಮತ್ತು ಝೋನ್, ಇದು ನನ್ನದು ಸ್ಪೇಸು, ನೀನು ಅದರಲ್ಲಿ ಬರಬೇಡ, ನಿಮ್ಮ ಕೆಲಸ ನೀವು ನೋಡ್ಕೊಳ್ಳಿ.
ಏರಿಯಾ ಸ್ಪೇಸ್. ಹ್ಮ್ ಹ್ಮ್
ನಿನಗೆ ಆರ್ಡರ್ ಆಗಿದ್ದರೆ ಫೈನ್. ಕೆಲವರಿಗೆ ಆರ್ಡರ್ ಆಗಿರುವುದೇ ಒಂದು ಇದು, ಆರ್ಡರ್ ಆಗಿರುವುದೊಂದು ಗೀಳು, ಗೀಳು ಆರ್ಡರ್ ಆಗಿರುವುದೆಂದೇ ಗೀಳು, ಎಲ್ಲವೂ ಆರ್ಡರ್ ಆಗಿರಬೇಕು.
ಓ, ತುಂಬ ಒಂದು ಹೌದು, ಗೀಳು. ಗೀಳು
ಅದು ಒಂದು ಚೂರು ಹೀಗಿರೋದು ಹಿಂಗಿತ್ತು ಅಂತಂದರೆ ಅವ್ರಿಗೆ ಸಹಿಸಲ್ಲ, ಸರಿ ಇಟ್ಟು ಬಿಡ್ತಾರೆ.
ಹಿಂಗೆ ಎಲ್ಲ ಅದನ್ನು ಸರಿ ಇಟ್ಟು ಬಿಡ್ತಾರೆ, ಹಿಂಗೆ ನೆಟ್ಟಾಗಿ ಇಟ್ಟು ಬಿಡ್ತಾರೆ.
ಹಾಂ, ಅದು ಹಂಗಿರೋದು.
ಹ್ಮ್
ಆಮೇಲೆ ಅಲ್ಲಿ ಅಡುಗೆ ಮನೆಯಲ್ಲಿ ಆ ವಸ್ತು ಅಲ್ಲೇ ಇರಬೇಕು, ಆ ವಸ್ತು ಹಿಂಗೆ ತಿರ್ಕೊಂಡ್ರು ಅವ್ರಿಗೇನೋ ಪ್ರಾಬ್ಲಮ್, ಇರಿಟೇಷನ್.
ಪ್ರಾಬ್ಲಮ್, ಒಂದು ಇರಿಟೇಷನ್ ಆಗ್ಬಿಡ್ತದೆ. ಹ್ಮ್ ಹ್ಮ್
ಆರ್ಡರ್ ಆಗಿರುವುದು ಬೇಕು ನಿಜ, ಅದು ಗೀಳಾಗಬಾರದು.
ಹ್ಮ್
ಹಾಗೆಯೇ ಪ್ರತಿಯೊಂದನ್ನು ಯಾವುದು ಯಾವುದು ಈಗ ಮಡಿ ಮಡಿ ಅಂತ ಹೇಳ್ತಾರೆ, ಶುದ್ಧತೆ.
ಹ್ಮ್ ಹೌದು.
ಕೆಲವರೆಲ್ಲರೂ ಅದನ್ನು ಸಮರ್ಥಿಸಿಕೊಳ್ಳುವ ಭರದಲ್ಲಿ, ಮಡಿಯನ್ನು ಸಮರ್ಥಿಸಿಕೊಳ್ಳುವ ಭರದಲ್ಲಿ ನಾವು ಶುದ್ಧತೆ ಬಗ್ಗೆ ಮಾತಾಡ್ತೇವೆ, ಶುದ್ಧವಾಗಿರಬೇಕು, ಶುದ್ಧತೆಯನ್ನೇ ನಾವು ಮಡಿ ಅನ್ನೋದು ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಅಲ್ಲ, ಅದು ಗೀಳು.
ಹಾಂ, ರಾಂಗ್ ರಾಂಗ್. ಹ್ಮ್ ಹ್ಮ್
It is an a disorder, obsession.
ಹ್ಮ್
ನನಗೆ ಈಗ ಅವರು ಯಾರೋ ಮುಟ್ಟಿದ್ರೆ ನನಗೆ ಏನೋ ಒಂಥರ ಆಗುತ್ತೆ, ನಾನು ಮಡಿ ಉಟ್ಕೊಂಡಿದ್ದೀನಿ, ಇದು ಏನಿದು? It is a hundred percent psychological disorder.
ಹ್ಮ್
ಮಡಿ ಯಾರ್ಯಾರು ಮಾಡ್ತಾರೋ ಈ ಜಗತ್ತಿನಲ್ಲಿ, ಜಾತಿ ಕಾರಣಕ್ಕೋ ಧರ್ಮದ ಕಾರಣಕ್ಕೋ ಅಥವಾ ಪೂಜೆ ಕಾರಣಕ್ಕೋ ಯಾರು ಮಾಡ್ತಾರೋ, I tell you it is ಮಾನಸಿಕ ಸಮಸ್ಯೆ.
ಮಾನಸಿಕ.
It's a disorder, ಅದು ಒಂದು ಡಿಸಾರ್ಡರ್. ಶುದ್ಧತೆ ಅನ್ನೋದು ಬೇರೆ. ಶುದ್ಧತೆ ಅನ್ನೋದು of course it is a hygienic ಆಗಿರಬೇಕು, ಏನೋ ಒಂದು ಸೋಂಕು ಆಗಬಾರ್ದು, ಮಾಡಬಾರ್ದು ಅಂತ.
ಈಗ ಇದನ್ನೆಲ್ಲ ಸ್ಟಾಪ್ ಮಾಡೋದು ಹೇಗೆ ಅಂದ್ರೆ, ಒಂದು ಪಾರ್ ನೋಡ್ತಾ ಇರ್ತೇನೆ, ಯಾ ಯಾವಾಗ ನೋಡಿದ್ರು ಪಾರ್ ನೋಡೋದು, ಮಲ್ಕೊಳ್ಳೋ ಮೊದಲು ಅಥವಾ ಟೈಮ್ ಸಿಕ್ಕಾಗೆಲ್ಲ ಪಾರ್ ನೋಡೋದು, ಅಥವಾ ಏನು ಮಸ್ಟರ್ಬೇಷನ್, ಇದನ್ನ ಸ್ಟಾಪ್ ಮಾಡೋದು ಹೇಗೆ ಅಂದ್ರೆ ಆ ಗೀಳನ್ನ ಸ್ಟಾಪ್ ಮಾಡೋದು ಹೇಗೆ?
ಇದನ್ನು ಅದನ್ನು ಇದನ್ನು ನಾವು ಗಮನಿಸ್ಕೊಳ್ಬೇಕು. ಇದು ನನ್ನ ಗೀಳ ಅಥವಾ ಅಕೇಶ್ನಲ್ ಆಗಿ ಇರುವಂತಹ ಒಂದು ಅಭ್ಯಾಸ.
ಅಥವಾ ಒಂದು ಮಾಡೋದು
ಒಂದು ವೇಳೆ ಗೀಳಾಗಿದ್ದರೆ ಸ್ಟಾಪ್, ಅವತ್ತಿನ ಹೊತ್ತಿಗೆ ಮಾತ್ರ.
ಹ್ಮ್
You can postpone it.
ಹ್ಮ್
ನಾಳೆ ನೋಡ್ತೇನೆ ಆ ಪೋರ್ನ್ ವಿಡಿಯೋ, ಅಥವಾ ನಾಳೆ ಸೇದ್ತೇನೆ ಸಿಗರೇಟು, ಅಥವಾ ನಾಳೆ ಕುಡಿತೇನೆ. ಜಗಳ ಆಡೋದು ಕೋಪದಿಂದ, ನಿನ್ನ ಜೊತೆಗೆ ನೀನೇನೋ ಹೇಳಿದೆ ಅಂತ ನಾನು ಕೋಪದಿಂದ ಈಗಲೇ ರಪ್ ಅಂತ ಮುಖದ ಮೇಲೆ ಹೊಡೆಯೋ ಬದಲು ನಾನು ನಾಳೆ ಅವನ ಜೊತೆ ಮಾತಾಡ್ತೀನಿ.
ನಾಳೆ ನೋಡ್ಕೋತೀನಿ.
ಹೀಗೆ just postpone it, postpone it. Mind will be disturbed.
ಹ್ಮ್
ಮನಸ್ಸು ಕನಲಿ ಬಿಡುತ್ತದೆ. ಇನ್ನು ಮುಂದೆ ನೀನು ಅದು it is enjoying, ಆ ಗೀಳನ್ನು ಎಂಜಾಯ್ ಮಾಡ್ತಾ ಇದೆ. ಆ ಗೀಳನ್ನು ಅದು it at is, ಅದು ಬಹಳ ಆರಾಮವಾಗಿ ಅದರ ಗೀಳಿನಲ್ಲಿದೆ, ಅದರಲ್ಲಿ ಸುಖ ಕಾಣ್ತಾ ಇದೆ, ಅದರಲ್ಲಿ ತೃಪ್ತಿ ಕಾಣ್ತಾ ಇದೆ, ಅದನ್ನು ಈಸಿಯಾಗಿ ಮಾಡ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಗೀಳು ಅನ್ನೋದು ಬಹಳ ಈಸಿಯಾಗಿರ್ತದೆ ಅವ್ರಿಗೆ. ಹಂಗಿರುವಾಗ ಅಟ್ ಒನ್ಸ್ ನೀನು ಇನ್ನು ಮುಂದೆ ಇದನ್ನು ಮ್ಯಾಸ್ಟ್ರಬೇಷನ್ ಮಾಡಬಾರ್ದು ಅಂದರೆ ನನ್ನ ಸುಖವೇ ಹೊರಟೋಯ್ತು ಅಂತ ಅಂದ್ಬಿಟ್ಟು ಅದು ಹೆದರ್ಕೊಳ್ಳುತ್ತೆ.
ಇದು ಕೊಡ್ತೀನಿ.
ಸೊ ನಮ್ಮ ಮನಸ್ಸಿಗೆ, ಮನಸ್ಸು ಒಂದು ಪುಟ್ಟ ಮಗು ಥರ ಅಥವಾ ನಾಯಿ ಮರಿ ಥರ.
ಹ್ಮ್ ಹ್ಮ್
ಹ್ಞೂ ಅದಕ್ಕೆ ನಾವೇನು ಮಾಡಬೇಕು ಅಂತಂದರೆ ಹೆದರಿಸಬಾರ್ದು.
ಹ್ಮ್
ಏನು ಇನ್ನು ಮುಂದೆ ನಾನು ಮಾಡಲ್ಲ ಅಲ್ಲ, ಈಗ ಬೇಡ, ಆಮೇಲೆ ಇರಲಿ, ಈಗ ಮಾಡೋದು ಬೇಡ, ಈಗ ನಾನು ಮ್ಯಾಸ್ಟ್ರಬೇಟ್ ಮಾಡ್ಕೊಳ್ಳಲ್ಲ, ಈಗ ನಾನು ಸಿಗರೇಟ್ ಸೇದಲ್ಲ, ಈಗ ಬೇಡ, ಬೇಕಾ ಸಿಗರೇಟ ಕೈಯಲ್ಲಿ ಇಟ್ಕೊಂಡಿರ್ತೀನಿ, ಹಚ್ಚಲ್ಲ.
ಆಮೇಲೆ ಮಾಡು. ಹ್ಮ್ ಓಕೆ.
ಈಗ ಕೈಲಿ ಇಟ್ಕೊಂಡಿರ್ತೀನಿ, ಹಚ್ಚೋಲ್ಲ, ಆಮೇಲೆ ಇದು ಈ ಕೆಲಸ ಮುಗಿಸ್ಬಿಟ್ಟು ನಾನು ಅದನ್ನು ಹಚ್ತೀನಿ.
ಹ್ಮ್
ಇವತ್ತು ಬೇಡ, ಇವತ್ತೇನಕ್ಕೆ ನಾನು ಇವತ್ತು ಮ್ಯಾಸ್ಟ್ರಬೇಟ್ ಮಾಡಿಬಿಟ್ಟೆ ಯಾಕೆ ಮಲ್ಕೊಬೇಕು, ಇವತ್ತು ಹಾಗೆ ಮಲ್ಕೊಳ್ತೀನಿ ನೋಡೋಣ. It is always challenging our selves. ನಾಳೆ ಮಾಡ್ಕೊಂಡ್ರೆ ಆಯಿತು, ನೋಡಿ, ನೋ ಪ್ರಾಬ್ಲಮ್, ಈಗ ನಾನು ಮಾಡೋಲ್ಲ. Only we have to aim at then and there.
Okay.
ಈ ಹೊತ್ತಿಗೆ ನಾವು ಏಮ್ ಮಾಡಬೇಕು. ನಮ್ಮ ಮನಸ್ಸು ಬಹಳ ಹೆದರ್ಕೊಳ್ತದೆ ತುಂಬ ದೊಡ್ಡ ದೊಡ್ಡದನ್ನು ಕೊಟ್ಟರೆ. Always you have to take small steps, small portions.
Give small small portions.
ಕಲಿಬೇಕಾದ್ರೆ ಚಿಕ್ಕ ಚಿಕ್ಕದಾಗಿ ಕಲಿತ್ರೆ ದೊಡ್ಡದಾಗಿ ಪೂರ್ತಿ ಕಲಿತೀವಿ.
ಕಳಿ
ದೊಡ್ಡದನ್ನು ಕೊಟ್ಟುಬಿಟ್ರೆ ಕಲೀಲಿಕ್ಕಾಗೋಲ್ಲ.
ಆಗೋದು.
ಮಕ್ಕಳಿಗೆ ಸಮಸ್ಯೆ ಆಗ್ತಾ ಇರೋದು ಹಾಗೇನೆ.
ಹಾಂ,
ಇವೆಲ್ಲವೂ ಕೂಡ ಒಂದಕ್ಕೊಂದು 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 related. Mind is everything.
Hmm
Sexuality mind, ಮಡಿ ಮೈಂಡ್, ಸಿದ್ಧಾಂತವಾದಗಳು ಮೈಂಡ್.
ಅದು ಕೂಡ ಮೈಂಡೇ.
ನಾನು ನಿನ್ನನ್ನು ಗೆಲ್ಲಬೇಕು ವಾದದಲ್ಲಿ ಮೈಂಡ್ ಅದು.
ಮೈಂಡ್.
ನಿನ್ನನ್ನು ಸೋಲಿಸ್, ಸಂವಾದ ಬೇರೆ, ವಾದಗಳು ವಿವಾದಗಳು ಇದು ಇವೆಲ್ಲನೂ ಏನು, ಎಲ್ಲವೂ ಕೂಡ ಮನಸ್ಸಿನ ತೀವ್ರತರವಾದಂತಹ ಸೂಪರ್ ನಾರ್ಸಿಸಿಸಮ್ನ ಎಕ್ಸ್ಪ್ರೆಸ್ ಮಾಡೋದು ಅದು.